Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ನಿಮಗೆಲ್ಲರಿಗೂ ಒಂದು ಆರೋಗ್ಯಕರವಾದ ಡ್ರಿಂಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತ ಹೇಳಿದರೆ black coffee. ಫ್ರೆಂಡ್ಸ್, ನಾವೆಲ್ಲರೂ ಹೆಚ್ಚಾಗಿ ದಿನದ ಆರಂಭ ಮಾಡೋದು ಏನಂದರೆ ಒಂದು ಕಪ್ ಚಹಾ ಅಥವಾ ಕಾಫಿಯಿಂದ ಅಲ್ವಾ. ಇದನ್ನು ನಾವು ಹೆಲ್ದಿಯಾಗಿ ಕುಡಿದ್ರೆ ನಮಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದ್ದಾವೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಶುಗರ್ ಇಲ್ಲದೇ black coffee ಕುಡಿಯೋದ್ರಿಂದ ನಮ್ಮ ವೇಟು ಕೂಡ ತುಂಬ ಮ್ಯಾನೇಜ್ ಆಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನಿವತ್ತು black coffee ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಕಪ್ ನೀರನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸಣ್ಣ ತುಂಡು ಅಂದರೆ ಒಂದು ಸಣ್ಣ ಪೀಸ್ ಏನಂದರೆ ಚಕ್ಕೆಯನ್ನು ಹಾಕೋಬೋದು. ಇದು ಯಾಕಂದರೆ ನಾವು weight loss ಮಾಡೋರಾಗಿದ್ದರೆ ಖಂಡಿತ ನೀವು ಇದೇ ಥರ ಮಾಡ್ಕೊಂಡು ಕುಡಿಬೇಕು. ಬೇಗ ಅಂದರೆ ಬೇಗ ನಮ್ಮ ಬೊಜ್ಜು ಕರಗೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ದಿನದ ಆರಂಭವನ್ನು ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರ ಈ black coffee ಕುಡಿಯೋದ್ರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇದ್ದಾವೆ. ಅದನ್ನು ನಾನು ಹೇಳ್ತೀನಿ ನಿಮಗೆಲ್ಲ. ಈಗ ನೋಡಿ, ಅದು ನೀರು ಕುದಿಯೋವರೆಗೂ ನಾನಿಲ್ಲಿ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಅದಕ್ಕೆ ಯಾವುದೇ ಥರದ್ದು coffee ಪೌಡರನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಇದನ್ನು ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ ಸಾಕು ಫ್ರೆಂಡ್ಸ್, ತುಂಬ ಹಾಕಿದರೆ ಕಹಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ black coffee ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕರಗಿಸ್ಕೊಳ್ಬೇಕಾಗುತ್ತೆ. ಈ black coffee ಕುಡಿಯೋದ್ರಿಂದ ನಮಗೆ ಕ್ಯಾಲರಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್, ಮತ್ತು ಜೀರ್ಣತೆ, ನಮ್ಮ ಬಾಡಿಗೆ ಜೀರ್ಣತೆ ಅಂದರೆ ಡೈಜೆಷನ್ ಪವರು ಕೂಡ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ನಾವು ಬ್ಲ್ಯಾಕ್ ಕಾಫಿನ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹಲವಾರು ನಮಗೆ ಈ black coffee ಕುಡಿಯೋದ್ರಿಂದ ಕ್ಯಾನ್ಸರನ್ನು ಕೂಡ ತಡೆಗಟ್ಬೋದು, ಮತ್ತು ಫ್ರೆಶ್ ಆಗಿಯೂ ಕೂಡ ಇರ್ತವೆ. ಹಲವಾರು ಲಾಭಗಳು ಇದ್ದಾವೆ ಈ ಬ್ಲ್ಯಾಕ್ ಕಾಫಿಯಿಂದ. ಮತ್ತು ಲಿವರ್ ಸಮಸ್ಯೆ ಇದ್ರೂ ಕೂಡ ಇದು ಕಡಿಮೆ ಮಾಡುತ್ತೆ. ಮೇನಾಗಿ ನಮಗೆ ಬೊಜ್ಜು ಅಂದರೆ weight loss ಮಾಡೋಕ್ಕೆ ಈ ಥರ ಮಾಡ್ಕೊಂಡು ಕುಡಿದ್ರೆ ನಿಜವಾಗ್ಲೂ ಅಂದರೆ 100% ಇದು ವರ್ಕ್ ಆಗುತ್ತೆ. ಇವಾಗ ನೋಡಿ, ಆಲ್ಮೋಸ್ಟ್ ನೀರು ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ನೀರು ಕುದ್ದ ಮೇಲೆ ಇದನ್ನು ನಾವು ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ನಾವು ಆವಾಗಲೇ ಏನಂದರೆ coffee ಪೌಡರನ್ನು ಕಲಸಿಟ್ಟಿದ್ವಲ್ಲ ಅದಕ್ಕೆ ಹಾಕೋಬೇಕು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೋಡಿ ಎಷ್ಟು ಈಸಿ ಅಲ್ವಾ. ಹಾಗೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು ಈ black coffee. ನೀವು ಕೂಡ ಖಂಡಿತವಾಗಿ ಮಾಡ್ಕೊಳ್ಳಿ ಮತ್ತು ನಿಮ್ಮ ವೇಟನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಏನಂದರೆ ಹೇಗಾಗಿದೆ ಏನಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಮತ್ತು ನಿಮಗೆ ಒಳ್ಳೆ ಒಳ್ಳೆ ರೆಸಿಪೀಸ್ನ ವೀಡಿಯೋಸನ್ನು ಹಾಕ್ತಾಯಿದ್ದೀನಿ, ಮಿಸ್ ಮಾಡ್ದೇ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಬ್ಲ್ಯಾಕ್ ಕಾಫಿನ ಬೆಳಗ್ಗೆ ಎದ್ದ ತಕ್ಷಣ ಸವಿಯೋಣ ಮತ್ತು ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ನಾನಿವತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಲೈಕ್ ಆಗಿದ್ದರೆ ನಿಮಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ thank you for watching.